So welcome back. ಇವತ್ತಿನ ID number 618. So ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಶೃಂಗೇರಿ ತಾಲೂಕು ಶೃಂಗೇರಿ ಪೇಟೆಯಿಂದ ಸುಮಾರು ಒಂದು 6 ಕಿಲೋಮೀಟರ್ ದೂರದಲ್ಲಿ ಒಂದು 2 ಎಕರೆ ಕೃಷಿ ಭೂಮಿಯ ಬಗ್ಗೆ ಒಂದು ಮಾಹಿತಿ. ನಮ್ಮ ಭಾಗದಲ್ಲಿ ಹೀಗೆ ಸ್ವಲ್ಪ ಜಾಸ್ತಿ ಮಳೆನೇ ಆಗ್ತಾ ಇರೋದ್ರಿಂದ ನಿಮಗೆ ವಾಯ್ಸ್ ಅಷ್ಟು ಕ್ಲಾರಿಟಿ ಇಲ್ಲ. ಅಗೇನ್ ವಿಜುವಲ್ಸ್ನಲ್ಲಿ ನೋಡೋದಾದರೆ 2 ಎಕರೆ ಜಮೀನಿನಲ್ಲಿ ಅಡಿಕೆ ಹಾಗೂ ಬಾಳೆ, tissue culture ಬಾಳೆ ಇದೆ. ಅಡಿಕೆ ತೋಟ ಹಳೆಯ ತೋಟ ಆಗಿದ್ದರೆ ಮಧ್ಯ ಮಧ್ಯದಲ್ಲಿ ಅಡಿಕೆ ಸಸಿಗಳನ್ನು ಕೂಡ ಕೊಟ್ಟಿರ್ತಾರೆ. ಪ್ಲಸ್ ಈಗ tissue culture ಬಾಳೆ ಅಂತ ಹೇಳಿದೆ. ವಿಡಿಯೋ ಕ್ಲಾರಿಟಿ ಇಲ್ಲ ಮಳೆ ಕಾರಣದಿಂದಾಗಿ. ಹಾಗೆ ನೀವು ನೋಡೋದಾದರೆ ಅಡಿಕೆ ತೋಟ ಆರೋಗ್ಯವಾಗಿದೆ, ಪ್ಲಸ್ tissue culture ಬಾಳೆನೂ ತುಂಬ ಉತ್ತಮ ರೀತಿಯಲ್ಲಿದೆ. ಈ tissue culture ಬಾಳೆ ಬಗ್ಗೆ ಹೇಳೋದಾದರೆ ಅದ್ರ ಬಗ್ಗೆ ತುಂಬ ಮಾಹಿತಿ ಇಲ್ಲ. ಬಟ್ ಒಮ್ಮೆ ನಾಟಿ ಮಾಡಿದ್ರೆ ಸಾಧಾರಣ ಒಂದು 2ರಿಂದ 3 ವರ್ಷ ಅದರ ಫಸಲನ್ನು ನಾವು ಪಡೆಯಬಹುದು ಅಂತ ಹೇಳಿರ್ತಾರೆ. ಈ ಎಲ್ಲ ಗಿಡಗಳಲ್ಲೂ ಬಾಳೆಕೊನೆಗಳನ್ನು ಕಾಣಬಹುದು. ಇದರ ಮಾರ್ಕೆಟ್ ಕೂಡ ಲೋಕಲ್ ಮಾರ್ಕೆಟ್ನಲ್ಲೇ ಆಗುತ್ತೆ. ಇಲ್ಲಾಂದರೆ ನಮ್ಮ ಸೌತ್ ಕೆನರಾ ಮಂಗಳೂರು ಭಾಗದಿಂದ ಪರ್ಚೇಸರ್ಸ್ ಬರ್ತಾರೆ, ಇಲ್ಲೇ ಬಂದು ಬಾಳೆಕೊನೆಗಳನ್ನು ಅವರೇ ಕಡ್ಕೊಂಡು ಹೋಗ್ತಾರೆ. ಇದನ್ನು ನಾನು ನೋಡಿರುವ ಹಾಗೆ, ನನಗೆ ತಿಳಿದ ಹಾಗೆ ಇದು ಮಾಹಿತಿ. ಒಂದು ಆದಾಯ ಒಂದು 6ರಿಂದ 8 ಲಕ್ಷ ರೂಪಾಯಿ ವರ್ಷಕ್ಕೆ ಅದರಿಂದ ಬರಬಹುದು ಅಂತ ನನಗೆ ಈ ವಿಚಾರಗಳನ್ನು ಹೇಳಿದವರು ತಿಳಿಸ್ಕೊಟ್ಟಿರ್ತಾರೆ. ಪ್ಲಸ್ ಈಗ ವಿಡಿಯೋದಲ್ಲಿ ಕಾಣುವಂಥದ್ದು ಇನ್ನೂ 1 ಎಕರೆ ಹೆಚ್ಚುವರಿ ಭೂಮಿ. ನಿಮ್ಮ ರೋಡು ಕನೆಕ್ಟಿವಿಟಿ ಈ ರೀತಿ ಇದೆ. ರೋಡಿನ ಎಡಭಾಗದಲ್ಲಿ ದರ್ಖಾಸ್ತು ಅಂತ ಏನು ಹೇಳ್ತೀವಿ, ಆ ಭಾಗದಲ್ಲಿ 1 ಎಕರೆ ನಿಮಗೆ ಹೆಚ್ಚುವರಿ ಭೂಮಿ ಇದೆ. ಅದರಲ್ಲಿ ಕೂಡ ನಿಮಗೆ ಅಡಿಕೆ, ಕಾಫಿ ಪ್ಲಸ್ ಅಲ್ಲಿಯೂ ಬಾಳೆ ಹಾಕಿದ್ದಾರೆ. ಎಂಜಾಯ್ಮೆಂಟ್ ಏರಿಯಾ ಅಷ್ಟೇ ಇದು. ಸೊ ಅಲ್ಲಿಗೆ ರೆಕಾರ್ಡೆಡ್ 2 ಎಕರೆ ಇರುತ್ತೆ, ಪ್ಲಸ್ 1 ಎಕರೆ ಹೆಚ್ಚುವರಿ ಭೂಮಿ. ರೋಡ್ ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದರೆ ನಿಮಗೆ ಮೇಯ್ನ್ ರೋಡಿಂದ ಸುಮಾರು ಒಂದು 2 ಕಿಲೋಮೀಟ್ರ್ ಕಚ್ಚಾ ರೋಡ್. ಕಚ್ಚಾ ರೋಡ್ ಅಂತಂದರೆ ತುಂಬ ಕಂಡೆಮ್ ಆಗಿರೋ ರೋಡಲ್ಲ, ಮೋಟ್ರೇಬಲ್. ಶೃಂಗೇರಿ ದೇವಸ್ಥಾನಕ್ಕೆ ಆರ್ ಶೃಂಗೇರಿ ಪೇಟೆಗೆ ಒಂದು 5 ಕಿಲೋಮೀಟ್ರ್ ಹೈವೇ. ನಾನು ಟೋಟಲಾಗಿ 6 ಕಿಲೋಮೀಟ್ರ್ ಅಂತ ಹೇಳಿದ್ದೆ, 6ಅಲ್ಲ, ಒಂದು 2 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಆಗ್ಬೋದು. ಟೋಟಲ್ ಒಂದು 8 ಕಿಲೋಮೀಟ್ರ್ ಆಗ್ಬೋದು ಜಾಗಕ್ಕೆ. ಸಾರಿ. ಅಡಿಕೆ ತೋಟದಿಂದ ಸದ್ಯದಲ್ಲಿ ಇವರಿಗೆ ಬರ್ತಾ ಇರುವಂಥ ಇನ್ಕಮ್ 2 ಕ್ವಿಂಟಲ್ ಅಡಿಕೆ ರಾಶಿ ಇಡೀ. ಮುಂದಿನ ದಿನಗಳಲ್ಲಿ ಕಾಫಿ ಕೂಡ ಒಳ್ಳೆ ಇನ್ಕಮ್ ಬರುವಂಥ ಜಾಗ. ಸೊ ಯಾವುದೇ ಹೆಚ್ಚಿನ ಮಾಹಿತಿಗೆ ನೇರವಾಗಿ ನಮಗೆ ಫೋನ್ ಮಾಡಿ. Thank you for watching friends.